ಯಾರೋ ಮಧ್ಯಾಹ್ನ ಒಬ್ಬರು ಕೇಳ್ತಾ ಇದ್ರಂತೆ, ನಾನು ಯೇಸುವಿನ ಗಾಯಗಳ ಗುಣ ಹೊಂದ್ಬಿಟ್ಟಿದ್ದೇನೆ, ನನಗೀಗ ಶುಗರ್ ಇದೆ, ನಾನು ಮಾತ್ರೆ ತಗೊಳ್ಳಿ, ಇಲ್ಲೇ ಬಿಸಾಕ್ಬಿಟ್ಟು ಹೊರ್ಟೋಗ್ತೇನೆ. ಬಿಸಾಕ್ಬಿಡಿ, ಇಲ್ಲಿ ಹೋಗೋಷ್ಟರಲ್ಲಿ ಚಟ್ಟೆ ರೆಡಿ ಮಾಡ್ತಾರೆ. ಆಮೇಲೆ ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಎಸ್, ಆದ್ರಲ್ಲಿ ನೀವು ಬಲಗೊಳ್ಳಬೇಕು. ನೀವು ಯೇಸುವಿನ ಗಾಯಗಳಿಂದ ಗುಣ ಹೊಂದಿದೆ ಎಂಬುದಾಗಿ ನಿಮ್ಮ ಮನಸ್ಸು, ನಿಮ್ಮ ಹೃದಯದಲ್ಲಿ, ನಿಮ್ಮ ನಾಲಿಗೆಯಲ್ಲಿ ಪದೇ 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 ನುಡಿಯುತ್ತಾ ಎಷ್ಟರ ಮಟ್ಟಿಗೆ ಅಂತಂದ್ರೆ ನಿಮ್ಮ ಒಳಗಡೆ ಇರುವಂಥ ಸ್ವಸ್ಥತೆಯ ಶಕ್ತಿ ರಿಲೀಸ್ ಆಗಿ ನಿಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯಲ್ಲಿ ಇನ್ಸುಲಿನ್ ನಾರ್ಮಲ್ ಉತ್ಪತ್ತಿ ಆಗಬೇಕು. ನಾರ್ಮಲ್ ಇನ್ಸುಲಿನ್ ಉತ್ಪತ್ತಿ ಆಗಬೇಕು. ಇನ್ಸುಲಿನ್ ಉತ್ಪತ್ತಿ ಆಗುವಾಗ ನೀವು ವೈದ್ಯರ ಬಳಿಗೆ ಹೋದಾಗ ನೆಕ್ಸ್ಟ್ ಟೆಸ್ಟ್ ಮಾಡುವಾಗ ಅವರು ನೋಡಿ ಹೇಳ್ತಾರೆ, ಹೇ, ನಿನ್ನ ನಿನ್ನ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ಮಾಡ್ತದೆ. ಯಾವ ಡಾಕ್ಟ್ರು ನಿನ್ನಲ್ಲಿ ಶುಗರ್ ಇದೆ ಅಂತ ಹೇಳಿದ್ರು ಅವರೇ ಟೆಸ್ಟ್ ಮಾಡಿ ಅವರೇ ರಿಪೋರ್ಟ್ ಕೊಡಬೇಕು, ನಿನ್ನಲ್ಲಿ ಏನೂ ಇಲ್ಲ ಹೋಗು ಅಂತೇಳಿ. ಆ ರಿಪೋರ್ಟ್ ತಂದು ಸಾಕ್ಷಿಪಡಿಸಿ. ಈಗಿಲ್ಲಿ ಮಾತ್ರೆ ಬಿಸಾಕಿದ್ರೆ ಮನೇಲಿ ಕೊನೆಗೆ ಕಟ್ಟೋದೊಂದೇ ಬಾಕಿ. ನನ್ನೆ ಮನೆ ಬಂದ್ಬಿಟ್ಟು ಓ ಜ ಅದರ ಅರ್ಥ ನೀವೇನು ಮಾಡ್ತಿದ್ರಿ ಗೊತ್ತಾ? ಒಂದಿನ ಜಿಮ್ ಕ್ಲಾಸ್ ಕೊಟ್ಟೋದ್ರಿ, ನಾಲ್ಕು ದಿನ, ಈಗ ನಾಲ್ಕು ದಿನ ಆಯ್ತಲ್ಲ ಇವತ್ತು, ನಾಲ್ಕು ದಿನ ಜಿಮ್ ಕ್ಲಾಸ್ಗೆ ಹೋಗಿ ಕ್ಲಾಸ್ಗೆ ಹೋಗ್ಬಿಟ್ಟು ಬ್ರದರ್ ನಾಲ್ಕು ದಿನ ಜಿಮ್ ಕ್ಲಾಸ್ ಮಾಡ್ಬಿಟ್ಟು ಮೈ ಗಾಡ್ ಹಾಲೆಲ್ಲೂಯ್ಯ, ಇನ್ಯಾವ ಜಿಮ್ ಕ್ಲಾಸ್ ಡಂಬಲ್ಸು ಬೇಡ, ಯಾವ ಎಕ್ವಿಪ್ಮೆಂಟ್ ಬೇಡ, full six pack eight pack ಬಂದ್ಬಿಟ್ಟಿದೆ. ಬರ್ತದ ನಾಲ್ಕು ದಿನದಲ್ಲಿ? ಅದೇ ಥರ ವಿಶ್ವಾಸ ನಾಲ್ಕು ದಿನದಲ್ಲಿ ಬಿಲ್ಡ್ ಆಗಲ್ಲ. ನೀವು ಮನೇಲಿ ಕೂತ್ಕೊಂಡು thank god ಮಾತ್ರೆ ತಗೋಕ್ ಮುಂಚಿತವಾಗಿ ಹತ್ತು ನಿಮಿಷ ಎಕ್ಸಸೈಸ್ ಮಾಡಿ. ಯಾವ ಎಕ್ಸಸೈಸ್? ಈ ಎಕ್ಸಸೈಸ್ ಅಲ್ಲ, ವಿಶ್ವಾಸದ ಎಕ್ಸಸೈಸ್. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ. Thank you Jesus. ಸರ್ವ ಇಂದ್ರಿಯಗಳೇ ಕರ್ತನ ಕೊಂಡಾಡುವಂತ ದೇವರ ವಾಕ್ಯ ಹೇಳೋ ಪ್ರಕಾರ ನನ್ನ ಪ್ಯಾಂಕ್ರಿಯಾಸ್ ಗ್ರಂಥಿಯೇ ಯೇಸುವನ್ನು ಕೊಂಡಾಡು, ಪ್ಯಾಂಕ್ರಿಯಾಸ್ ಗ್ರಂಥಿಯೇ ಯೇಸುವನ್ನು ಕೊಂಡಾಡು, ಯೇಸು ನಾಮದಲ್ಲಿ ಸರಿಯಾಗಿ ಇನ್ಸುಲಿನ್ ಉತ್ಪತ್ತಿ ಮಾಡು, ಇನ್ಸುಲಿನ್ ಕಂಟ್ರೋಲ್ ಮಾಡು. Thank you Jesus, ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಹತ್ತು ನಿಮಿಷ ಹೇಳಿ ಆದ್ಮೇಲೆ ಆಗ ಡಾಕ್ಟ್ರು ಕೊಟ್ಟಿರುವಂತಹ ಜಸ್ಟ್ ಆ ಮಾತ್ರೆ ತೆಗೆದುಕೊಳ್ಳಿ. ಯೇಸುವೇ ನಿಮ್ಮ ನಾಮದಲ್ಲಿ ತೆಗೆದುಕೊಳ್ತಾನೆ.
ನೆಕ್ಸ್ಟ್ ಯಾವಾಗ ವೈದ್ಯರ ಹತ್ರ ಹೋಗ್ತೀರಿ, ಆಗ ವೈದ್ಯರು ನಿಮ್ಗೆ ಚೆಕ್ ಮಾಡ್ತಾರೆ, ನಿಮ್ಮ ಶರೀರದಲ್ಲಿ ವ್ಯತ್ಯಾಸ ಆಗಿರೋ ಗುರುತಚ್ಚಬೇಕು. ಅದಕ್ಕಾಗಿ ಪ್ರಿಯರೇ, oh beautiful beautiful, thank you Holy Spirit. ಹತ್ತು ಮಂದಿ ಯೇಸು ಬಳಿಯಲ್ಲಿ ಕುಷ್ಠರೋಗಿಗಳು ಬಂದಾಗ, ಪ್ರಭುವೇ ನಿಮಗೆ ಮನಸ್ಸಿದ್ರೆ ನಮ್ಮನ್ನು ಗುಣಪಡಿಸ್ರಿ. ನನ್ನ ಪ್ರೀತಿಯ ಸಹೋದರ ಸಹೋದರ, ಪ್ರಭು ಯೇಸು thank god ಅವರು ಮುಟ್ಟಲಿಲ್ಲ, ಹೋಗಿ ಯಾಜಕರು ತೋರಿಸ್ಕೊಳ್ಳಿ, ಕರೆಕ್ಟಾ? ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಏನೋ ಜಸ್ಟ್ ಹೋಗಿ ಯಾಜಕರು ತೋರಿಸ್ಕೊಳ್ಳಿ. ಯಾಜಕರಿಗೆ ಅದೇ ಯಾಜಕ ಹೇಳಿರೋದು, ಇವ್ರು ಕುಷ್ಠರೋಗಿಗಳು ಊರಿಂದ ಹೊರಡಾಕಿ ಅಂತೇಳಿ. ಈಗ ನಾವು ಅದೇ ಥರ ಬೆರಳುಗಳೆಲ್ಲ ಮೊಂಡು ಬೆರಳಾಗಿದೆ, ಮೂಗು ಅರ್ಧಂಬರ್ಧ ಕಟ್ಟಾಕ್ಬಿಟ್ಟಿದೆ, ಕಿವಿ ಅರ್ಧಂಬರ್ಧ ತಿಂದಾಕ್ ತಿಂದಾಕ್ಬಿಟ್ಟಿದೆ, ಕುಷ್ಠರೋಗ ಕಾಲು ಬೆರಳು ತಿಂದಾಕ್ಬಿಟ್ಟಿದೆ. ಈಗ ನಾವು ಯಾಜಕರ ಬಳಿ ತೋರಿಸ್ಕೊಂಡ್ರೆ ಮತ್ತೆ ನಾವು ಊರೊಳಗಡೆ ಹೋದ್ರೆ ಕಲ್ಲೋಡ್ ಸಾಯಿಸ್ಬಿಡ್ತಾರೆ. ಬಟ್ ಪ್ರೈಸ್ ಗಾಡ್, ಅದೆಲ್ಲ ಮನಸ್ಸಿಗೆ ಆಲೋಚನೆ ಬಂದ್ರು ಕೂಡ ಪ್ರೈಸ್ ಗಾಡ್ ಯೇಸು ಹೇಳಿದ್ದಾರೆ ಯಾಜಕರು ತೋರಿಸ್ಕೊಳ್ಳಿ. ಬಟ್ thank god ಅವರು ಮಾರ್ಗ ಮಧ್ಯದಲ್ಲಿ ಜಸ್ಟ್ ಅದನ್ನೇ ಜ್ಞಾಪಿಸ್ಕೊಂಡು, ಎಸ್ ನಾವು ಯೇಸುನ ಭೇಟಿ ಮಾಡಿದ್ದೀವಿ, ಕಣ್ಣಾರು ನೋಡ್ತಾ ಇದ್ದೀವಿ, ಬೆರಳೆಲ್ಲ ಅರ್ಧಂಬರ್ಧ ತಿಂದೋಗಿದೆ, ನಾವು ಅದನ್ನು ಯಾವ ಕಣ್ಣು ನಂಬೋದಿಲ್ಲ. ಯಾವಾಗ thank god ಹೋಗ್ತಾ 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 ಯಾಜಕರ ಬಳಿಗೆ ಹೋದ್ರು, ಯಾಜಕನ ಚೆಕ್ ಮಾಡುವಾಗ ಅಷ್ಟರಲ್ಲಿ ಬೆರಳುಗಳು, ಮೂಗು, ಕೈ, ಕಿವಿ ಯಾವುದೆಲ್ಲ ತಿಂದೋಗಿತ್ತು ಅದೆಲ್ಲ ಸರಿಯಾದ ರೀತಿಯಲ್ಲಿ ಆಗಿ ಕುಷ್ಠರೋಗ ವಾಸಾಗ್ಬಿಟ್ಟಿತ್ತು. ಯಾಕೆ ಯೇಸು ಹೇಳಿದ್ರು ಯಾಜಕರು ತೋರಿಸ್ಕೊಳ್ಳಿ ಎಂಬುದಾಗಿ? ಯಾಜಕರು ಹೇಳಿರೋದು ನಿಮ್ಮ ಶರೀರದಲ್ಲಿ ರೋಗ ಇದೆ ಎಂಬುದಾಗಿ. ಹಲೋ, ಆ ಯಾಜಕರು ಕನ್ಫರ್ಮ್ ಮಾಡಬೇಕು ನಿಮ್ಮಲ್ಲಿ ಏನು ರೋಗ ಇಲ್ಲ ಅಂತೇಳಿ. ಆಗ ನೀವು ಕುಟುಂಬಕ್ಕೆ ಹೋಗ್ತೀರಿ. ಅದೇ ಥರ ಪ್ರಿಯರೇ, ಯಾವ ಡಾಕ್ಟರ್ ಹೇಳಿದಾರೋ ನಿಮ್ಮ ಶರೀರದಲ್ಲಿ ರೋಗ ಇದೆ ಎಂಬುದಾಗಿ, ಪ್ರೈಸ್ ಬಿಟ್ಟು ಗಾಡ್, ನಿಮ್ಮ ವಿಶ್ವಾಸ ವಾಕ್ಯ ಬಲಪಡಿಸುತ್ತಾ ಅವ್ರು ಯಾವ ಬರ ಕೇಳಿದಾರೋ ಅವ್ರ ಟ್ರೀಟ್ಮೆಂಟ್ ನಿಲ್ಲಿಸಬೇಡಿ, ಹೋಗಿ ಹೋಗಿ ಆದ್ಮೇಲೆ ಅವರೇ ಒಂದಿನ ಪ್ರಕಟಪಡಿಸ್ತಾರೆ, ವಾವ್ ಜಸ್ಟ್ ಖಂಡಿತ ಇಷ್ಟು ಬೇಗ ಗುಣ ಆಗ್ತದೆ ಅನ್ಕೊಂಡಿರಲಿಲ್ಲ. ಆಗ ನೀವು ಹೇಳ್ಬೋದು, yes doctor, but thank God ಪ್ರತಿದಿನವೂ ಕೂಡ ನಾನು ಈ ಮಾತು ನೀವು ಕೊಟ್ಟಿರುವಂಥ ಔಷಧಿ ತೆಗೆದುಕೊಳ್ಳೋಕೆ ಮುಂಚಿತವಾಗಿ ಪರಲೋಕ ನಮ್ಮ ತಂದೆಯ ಔಷಧಿಯನ್ನು, ವಾಕ್ಯ ಔಷಧಿಯನ್ನು ತೆಗೆದುಕೊಳ್ತದೆ. ಅದಕ್ಕಾಗಿ ಡಾಕ್ಟರ್ ಇವತ್ತು ಆಶ್ಚರ್ಯಚಕಿತ ನೀವು ಕೂಡ ನೋಡ್ತಾ ಇದ್ದೀರಿ, ಇಷ್ಟು ಬೇಗ ಇದು ಸ್ವಸ್ಥತೆ ಪಡ್ಕೊಂಡಿದೆ. ಅವ್ರು ಕನ್ಫರ್ಮ್ ಮಾಡಬೇಕು.